ಅವರಿಗೂ ಶರಣು ಶರಣಾರ್ಥಿ.
ಎಲ್ಲರಿಗೂ ಶರಣು ಶರಣು.
ಶರಣಾರ್ಥಿಗಳು ನಮಸ್ಕಾರ.
ಯೋಗಮಯಿ ಸತ್ಯಮೇಧಾವಿ ಸಂಚಾರಿ ಶಾಲಾ ಅಭಿಯಾನದ ಮೂಲಕ ಮಹಾರಾಷ್ಟ್ರದ ಗಡಿನಾಡಿನ ಸರ್ಕಾರಿ ಕನ್ನಡ ಶಾಲೆಗಳಿಗೆ ತಲುಪಬೇಕು ಅಂತ ಹನುಮಂತರಾಯ ಗೌಡರ ಒಂದು ಸಾಹಸದ ಹೆಜ್ಜೆ ಈ ಜೂಮ್ ಮೀಟಿಂಗ್ ಮೂಲಕ ನಾವು ತಲುಪ್ತಾ ಇದ್ದೀವಿ. ಮಕ್ಕಳಿಗೆ ಏನನ್ನ ಸಿಲಾಬಸ್ ಮೂಲಕ ಕಲ್ಸೋಕ್ಕಾಗಲ್ವೋ, ಆದರೆ ಬದುಕಿಗೆ ಅವಶ್ಯಕತೆ ಇರುತ್ತೋ ಅದನ್ನು ಎಳೆಯ ವಯಸ್ಸಿನಲ್ಲಿಯೇ ಬೀಜಾರೋಪಣ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು. ಯಾಕಂದರೆ ಆ ಎಳೆತನ ಎಳೆತನ ಕಳೆದ ಮೇಲೆ ನಾವೇನಾದರೂ ಈ ಬದುಕಿನ ಅಗತ್ಯ ಜ್ಞಾನವನ್ನು ಬಿತ್ತಬೇಕು ಅಂತ ಹೋದರೆ, ಮಳೆಗಾಲ ಹೋದಮೇಲೆ ಬಿಸಿಲುಗಾಲಲ್ಲಿ ಬಿತ್ತೋಕೆ ಹೋದರೆ ಹೆಂಗೆ ಫಲ ಕೊಡಲ್ವೋ ಹಾಗೆ ಮಗುವಿನ ಎಳೆಯ ಹಾಗೂ ಬೆಳವಣಿಗೆಯ ವಯಸ್ಸಿನಲ್ಲೇ ಬೀಜಾರೋಪಣ ಆಗಬೇಕಾಗಿರುವಂತಹ ಜೀವನ ಶಿಕ್ಷಣವನ್ನು ನಾವು ಕೊಡದೆ ಬರೀ ಓದು ಬರಹ ಪರೀಕ್ಷೆ ಫಲಿತಾಂಶ ಅಷ್ಟಕ್ಕೆ ನಾವು ಮಕ್ಕಳನ್ನು ಸೀಮಿತ ಮಾಡಿಬಿಟ್ರೆ ಮುಂದೆ ಅವರು ಬದುಕನ್ನು ಧೈರ್ಯವಾಗಿ ಎದುರಿಸೋಕ್ಕಾಗದೆ ದುಷ್ಟ ಚಟಗಳಿಗೆ ಒಳಗಾಗೋದು, ಪಲಾಯನ ಮಾರ್ಗ ಅಥವಾ ಆತ್ಮಹತ್ಯೆಯ ಬಗ್ಗೆ ಯೋಚನೆ ಮಾಡೋದು, ಅಥವಾ ದುಷ್ಟರ ಸಂಘದಿಂದ ಕೆಟ್ಟ ಹವ್ಯಾಸಗಳನ್ನು ಕಲಿಯೋದು, ಸಮಾಜಕ್ಕೆ ಭಯೋತ್ಪಾದಕರಂತೆ ಕಂಟಕರಾಗುವಂತಹ ಸಾಧ್ಯತೆ ಇದೆ. ಅದಕ್ಕೆ ತನ್ನರಿವಿನ ಬುನಾದಿಯ ಶಿಕ್ಷಣ ಬೇಕು ಅಂತ ಗಾಂಧೀಜಿ, ವಿನೋಬಾಜಿ ಅವರೆಲ್ಲ ಸರ್ವೋದಯದಲ್ಲಿ ಅಂಥ ಮಾತುಗಳನ್ನು ಹೇಳಿದ್ದನ್ನು ನೆನಪಿಸಿಕೊಳ್ತಾ, ಇವಾಗ ನಾವು ಕಳೆದ ತಿಂಗಳ ಕಾಲದಿಂದ ಈ ಒಂದು ಚಿಂತನೆ ನಡೀತಾ ಬಂದಿದೆ. ಇವತ್ತು ರಾಮ ಮತ್ತು ಸೀತೆ ಬಗ್ಗೆ ನಾವು ಮಾತಾಡ್ತಾ ಬಂದಿದ್ವಿ. ಬಾಲರಾಮ, ಆಮೇಲೆ ಸೀತಾರಾಮ, ಮೂಲರಾಮ, ಇದೆಲ್ಲ ಚಿಂತನೆ ಮಾಡ್ತಾಯಿದ್ವಿ. ಇಷ್ಟು ಸಂಕ್ಷಿಪ್ತವಾಗಿ ಹೇಳಿ, ಯಾರೂ ನಿನ್ನೆ ಎಲ್ಲ ಕ್ಲಾಸ್ ಅಟೆಂಡ್ ಮಾಡಿಲ್ಲ ಮೊನ್ನೆ ಹಾಗೆ ಅಂಥವರಿಗೆ ಒಂದಿಷ್ಟು ಚಿಂತನೆಯನ್ನು ಕೊಟ್ಟು ಮುಂದೆ ಹೋಗೋಣ ಅಂತ. ಹಾಗೆ ವಾಸ್ತವದಲ್ಲಿ ನಮ್ಮ ದೇಶದ ಒಂದು ಪ್ರತಿಷ್ಠಿತ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ಬಾಲರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠೆಯನ್ನು ಮಾಡೋ ಒಂದು ಸಂದರ್ಭದಲ್ಲಿ ನಾವು ಈ ಚಿಂತನೆ ಮಾಡ್ತಾಯಿದ್ವಿ. ಯಾವುದು ಅಯೋಧ್ಯಪುರ, ಯಾರು ಬಾಲರಾಮ? ಹೌದು, ಒಬ್ಬ ನಮ್ಮ ದೇಶವನ್ನು ಆಳಿದ ರಾಜರ ಸಾಲುಗಳಲ್ಲಿ ಸೂರ್ಯವಂಶದ ರಾಜರುಗಳ ಸಾಲಿನಲ್ಲಿ ಸೇರಿದಂತಹ ಒಬ್ಬ ಶ್ರೇಷ್ಠ ರಾಜ ರಾಮ. ಮತ್ತು ಅಯೋಧ್ಯ ಇವತ್ತಿನ ಉತ್ತರ ಪ್ರದೇಶದಲ್ಲಿ ನಾವು ಇವತ್ತಿಗೂ ಕಾಣಬಹುದಾದಂಥದ್ದು. ಅದಕ್ಕೆ ಅಯೋಧ್ಯ ಅನ್ನೋ ಹೆಸರು ಬಂದಿದ್ದು ಯುದ್ಧ ಬೇಡ ಅಂದರೆ ಯಾರೂ ನಾವು ವಿನಾಕಾರಣವಾಗಿ ಯಾರ ಮೇಲೆಯೂ ಯುದ್ಧ ಮಾಡೋಕ್ಕೆ ಹೋಗಲ್ಲ. ನಾವೆಲ್ಲ ಸಶಸ್ತ್ರ, ಅಂದರೆ ನಮ್ಮಲ್ಲಿ ಎಲ್ಲ ದೇವತೆಗಳ ಕೈಯಲ್ಲಿ ಶಸ್ತ್ರಗಳಿದೆ, ಎಲ್ಲ ರಾಜರುಗಳ ಕೈಯಲ್ಲಿ ಶಸ್ತ್ರಗಳಿದೆ.
ನಮ್ಮ ದೇಶದಲ್ಲಿ ಸೈನ್ಯ ವ್ಯವಸ್ಥೆಗೆ ಎಷ್ಟು ಪ್ರಮಾಣದಲ್ಲಿ ನಾವು ಇವತ್ತು ಖರ್ಚು ಮಾಡ್ತಾ ಇದ್ದೀವಿ, ಅಚ್ಚುಕಟ್ಟಾದ ಒಂದು ಸೈನ್ಯ ವ್ಯವಸ್ಥೆ ಇದೆ. ಆದರೂ ಕೂಡ ಇವತ್ತಿಗೂ ಕೂಡ ಭಾರತ ಯಾವತ್ತೂ ತನ್ನ ಶಸ್ತ್ರಗಳನ್ನು ಅಮಾಯಕರ ಮೇಲೆ ಪ್ರಯೋಗ ಮಾಡಲ್ಲ, ಅಥವಾ ಇನ್ನೊಬ್ಬರ ಪ್ರದೇಶ ದೇಶವನ್ನು ಆಕ್ರಮಣ ಮಾಡಬೇಕು ಅಂತ ನಾವು ಶಸ್ತ್ರಗಳನ್ನು ಪ್ರಯೋಗ ಮಾಡಲ್ಲ. ಅದು ಅನಾದಿ ಕಾಲದಿಂದಲೂ ಬಂದಿದೆ. ನಮ್ಮ ದೇವತೆಗಳ ಕೈಯಲ್ಲಿ ಶಸ್ತ್ರ ಇದೆ, ಆದರೆ ಅವರು ವಿನಾಕಾರಣ ಹಿಂಸೆ ಮಾಡುವವರಲ್ಲ. ಯಾರಿಗೂ ಹಿಂಸೆ ಮಾಡೋದಕ್ಕೋಸ್ಕರ ಆ ಶಸ್ತ್ರವನ್ನು ಬಳಸೋದಿಲ್ಲ. ಕೇವಲ ಆತ್ಮಗೌರವದ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನಮಗೆ ಶಸ್ತ್ರ ಬೇಕು ವಿನಃ ಅದು ಯುದ್ಧ ಮಾಡೋದಕ್ಕೆ ಅಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಅಯೋಧ್ಯಾಪುರ ಅಂತ ಹೆಸರು ಬಂತು ಅಂತ. ಹಾಗಾದರೆ ರಾಮ ರಾವಣನ ಜೊತೆ ಯುದ್ಧ ಮಾಡಿದ್ನಲ್ಲ, ಪ್ರಸಿದ್ಧವಾಗಿದೆಯಲ್ಲ ಅಂತ ನಾವು ಹೇಳ್ಬೋದು. ಆದರೆ ರಾಮ ಯುದ್ಧ ಮಾಡಿದ್ದು ಹೊರಗಿನ ರಾವಣನ ಜೊತೆಗಲ್ಲ, ತನ್ನ ಒಳಗಿರುವಂತಹ ಅಜ್ಞಾನವನ್ನು ಆವರಣ ಭಂಗ ಮಾಡಿಕೊಂಡು ಜ್ಞಾನವನ್ನು ಪ್ರಕಟ ಮಾಡಿಕೊಳ್ಳುವುದಕ್ಕೋಸ್ಕರ ತನ್ನ ಮೇಲೆ ತಾನೇ ಮಾಡಿಕೊಂಡಂತಹ ಯುದ್ಧ, ತನ್ನನ್ನು ತಾನು ಜಯಿಸಿಕೊಳ್ಳುವುದಕ್ಕೋಸ್ಕರ ಮಾಡುವಂತಹ ಒಂದು ಯುದ್ಧ ಅದು. ಸತ್ಯ ಸಂಘರ್ಷ ಅಂದರೆ ಸತ್ಯಕ್ಕೋಸ್ಕರ ಮಾಡಿದಂತಹ ಸಂಘರ್ಷ, ಜ್ಞಾನಕ್ಕೋಸ್ಕರ ಮಾಡಿದಂತಹ ಸಂಘರ್ಷ. ಇವತ್ತು ರಾಮ ಬಾಣ ವಿಫಲ ಆಗೋದಿಲ್ಲ, ರಾಮ ಅಜೇಯ, ಅವನನ್ನು ಯಾರೂ ಸೋಲ್ಸೋಕ್ಕೆ ಬರಲ್ಲ. ಅದರ ಅರ್ಥ ಹೊರಗಿನ ಶತ್ರುವಿನ ಜೊತೆಗೆ ಹೋರಾಡಿದರೆ ಒಂದು ಸತಿ ಸೋಲ್ಬೋದು, ಒಂದು ಸಲ ಗೆಲ್ಬೋದು, ಆದರೆ ಯಾವತ್ತೂ ಸೋಲೋದಿಲ್ಲ, ಯಾವ ಬಾಣವೂ ವಿಫಲ ಆಗೋದಿಲ್ಲ. ಇದರ ಅರ್ಥ ಏನು ಅಂತಂದರೆ, ಆತ ತನ್ನೊಳಗಿರುವ ಶತ್ರುವಿನ ಜೊತೆಗೆ ಹೋರಾಟ ಮಾಡೋದ್ರಿಂದ ಆತ ಬಹಿರಂಗದಲ್ಲಿಯೂ ಕೂಡ ಯಾವತ್ತೂ ಸೋಲುವುದಿಲ್ಲ. ಆತನ ಬಹಿರಂಗವೂ ಕೂಡ ಅಷ್ಟೇ ಸಮರ್ಥನೀಯವಾಗಿರುತ್ತದೆ. ಅಂತರಂಗ ಎಲ್ಲಿ ಸಕ್ಷಮವಾಗಿದೆಯೋ ಅಲ್ಲಿ ಬಹಿರಂಗ ಕೂಡ ಸಕ್ಷಮವಾಗಿರುತ್ತೆ ಅನ್ನೋದಕ್ಕೆ ರಾಮ ಒಂದು ಉದಾಹರಣೆ. ಹಾಂ, ಹಾಗಾದರೆ ಬಾಲರಾಮ ಯಾರು? ಬಾಲರಾಮ ಅಯೋಧ್ಯೆಯಲ್ಲಿದ್ದಾನೆ. ಎಲ್ಲರೂ ಹೋಗಿ ಅಯೋಧ್ಯೆ ಮಂದಿರಕ್ಕೆ ಹೋಗಿ ದರ್ಶನ ತಗೊಳಕ್ಕಾಗತ್ತಾ? ಅಥವಾ ಒಂದು ಕ್ಷಣ ತೊಗೋಬೋದು, ಒಂದು ದಿನ ತೊಗೋಬೋದು, ವರ್ಷದಲ್ಲಿ ಒಂದು ಸತಿ ಹೋಗ್ಬೋದು ಅಥವಾ ಹತ್ತು ಸತಿ ಹೋಗ್ಬೋದು. ಆದರೆ ನಮಗೆ ಯಾವತ್ತೂ ಬಾಲರಾಮನ ಒಂದು ಸಾಂಗತ್ಯ ಬೇಕು ಅಂತಾದರೆ ಅದನ್ನು ನಮ್ಮೊಳಗೆ ಕಂಡುಕೊಳ್ಳೋದು ಹೇಗೆ ಅಂತಂದಾಗ ಶಾಸ್ತ್ರಗಳಲ್ಲಿ ಬರ್ತದೆ. ನಾವು ಸ್ಥೂಲವಾಗಿ ಇವತ್ತು ಜಾಗರದಲ್ಲಿ ಕೈ ಕಾಲುಗಳನ್ನ ಬಳಸಿ ವ್ಯವಹಾರ ಮಾಡ್ತೇವೆ, ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳನ್ನ ಬಳಸಿ ವ್ಯವಹಾರ ಮಾಡ್ತೇವೆ. ಇದಕ್ಕೆ ಸ್ಥೂಲ ಜಗತ್ತು ಅಥವಾ ಜಾಗೃತ ಅವಸ್ಥೆ ಅಂತ ಕರೀತಾರೆ. ರಾತ್ರಿ ನಿದ್ರೆಯಲ್ಲಿ ಕನಸು ಬಿದ್ದಾಗಲೂ ಕೂಡ ನಾವು ನೋಡ್ತೀವಿ, ಮಾತಾಡ್ತೀವಿ, ಮುಟ್ತೀವಿ, ಸುಖ ದುಃಖ ಅನುಭವಿಸ್ತೀವಿ. ಹಾಗಾದರೆ ಅಲ್ಲಿ ಈ ಕೈ ಕಾಲುಗಳೆಲ್ಲ ಇದಾವ ಅಂತಂದರೆ ಇಲ್ಲ. ಈ ಸ್ಥೂಲ ಇಂದ್ರಿಯಗಳು ಯಾವುವೂ ಅಲ್ಲಿಲ್ಲ. ಮನಸ್ಸಿನ ಇಂದ್ರಿಯಗಳು ಕನಸಿನಲ್ಲಿ ಕೆಲಸ ಮಾಡುತ್ತಿವೆ. ಅದಕ್ಕೆ ಸೂಕ್ಷ್ಮ ಶರೀರ.
ಸ್ಥೂಲದಲ್ಲಿರೋದಕ್ಕೆ ಸ್ಥೂಲ ಶರೀರ, ಸೂಕ್ಷ್ಮದಲ್ಲಿ ಕನಸಿನಲ್ಲಿರೋದು ಸೂಕ್ಷ್ಮ ಶರೀರ ಅಂತ ಕರಿತೀವಿ. ಸ್ಥೂಲದಲ್ಲಿದ್ದದ್ದು ಸೂಕ್ಷ್ಮದಲ್ಲಿಲ್ಲ, ಸೂಕ್ಷ್ಮದಲ್ಲಿದ್ದದ್ದು ಸ್ಥೂಲದಲ್ಲಿಲ್ಲ. ಹಾಗೆ ಗಾಢವಾಗಿ ನಿದ್ರೆಯಲ್ಲಿದ್ದಾಗ ಅಲ್ಲಿ ಜಾಗೃತ ಅವಸ್ಥೆನೂ ಇರೋದಿಲ್ಲ, ಕನಸು ಇರೋದಿಲ್ಲ. ಆದರೆ ಒಂದು ಆನಂದದ ಅನುಭವ ನಮಗೆ ಆಗ್ತದೆ, ವಿರಾ ವಿಶ್ರಾಂತಿಯ ಅನುಭವ ನಮಗೆ ಆಗ್ತದೆ. ಹಾಗಾದರೆ ಅಲ್ಲಿ ಒಂದು ಶರೀರ ಇದೆ, ಅದಕ್ಕೆ ಕಾರಣ ಶರೀರ ಅಂತ ಕರೀತಾರೆ. ಆ ಕಾರಣ ಶರೀರವನ್ನೇ ನಾವು ಅಯೋಧ್ಯಾಪುರ ಅಂತ ಹೇಳ್ತೀವಿ ಅಂತ. ಅಂದರೆ ಅಲ್ಲಿ ಆನಂದದ ಅನುಭೂತಿಯಾಗುತ್ತದೆ. ಆ ಆನಂದವೇ ಆ ಆನಂದದ ಒಂದು ಝಲಕ್, ಅದಕ್ಕೇ ಬಾಲರಾಮ ಬಾಲರಾಮ ಅಂತ ಹೇಳ್ತೀವಿ ಅಂತ. ಹಾಂ, ಅಂದರೆ ಬಾಲರಾಮ ಚಿಕ್ಕವನಿದ್ದಾಗ ಅಮ್ಮನಿಗೆ ನನಗೆ ಚಂದ್ರ ಬೇಕು ಚಂದ್ರ ಬೇಕು ಅಂತ ಹಠ ಹಿಡಿದಿದ್ನಂತೆ. ಅಮ್ಮ ಇದ್ದವಳು ಒಂದು ಪಾತ್ರೆಯಲ್ಲಿ ನೀರು ತುಂಬಿಸಿಬಿಟ್ಟು ಅದರಲ್ಲಿ ಚಂದ್ರನ ಪ್ರತಿಬಿಂಬವನ್ನು ನೋಡಿ ಹಾಂ ನೋಡು ಅಂತ ಅಂದಾಗ ಅವನಿಗೆ ಖುಷಿಯಾಗಿತ್ತಂತೆ. ಅಂದರೆ ಬಾಲರಾಮ ಅಷ್ಟಕ್ಕೆ ಖುಷಿಪಟ್ಟಿದ್ದ. ಆದರೆ ಅವನು ಬಾಲಕನಾಗಿಯೇ ಉಳಿದನಾ? ಇಲ್ಲ, ಬಾಲರಾಮ ಮೂಲರಾಮನ ಆಗುವವರೆಗೂ ಬೆಳೀತಾ ಹೋದ ಬೆಳೀತಾ ಹೋದ. ಅದಕ್ಕೇ ನಾವು ರಾಮನ ಒಂದು ಪ್ರಯಾಣ, ಅದಕ್ಕೆ ರಾಮಾಯಣ ಅಂತ ಹೇಳ್ತೀವಿ ಅಂತ. ಅಂದರೆ ಪ್ರತಿಫಲಿತವಾದ ಚಂದ್ರನೇ ನಿಜವಾದ ಚಂದ್ರನಲ್ಲ. ಆ ಬಾಲ್ಯದಲ್ಲಿ ಅದೇ ಅವನಿಗೆ ಸಂತೋಷ ಕೊಟ್ಟಿತ್ತು, ಅದೇ ಸಾಕಾಗಿತ್ತು. ಆದರೆ ಮುಂದೆ ಅವನು ಬೆಳೆದಂಗೆಲ್ಲ ಆತ ಈ ಪ್ರತಿಬಿಂಬ ಎಲ್ಲಿಂದ ಬರ್ತಾ ಇದೆ, ಆ ಬೆಳಕಿನ ಎಳೆ ಹಿಡ್ಕೊಂಡು ಆ ಬೆಳಕಿನ ಜೊತೆಗೆ ಪ್ರಯಾಣ ಮಾಡ್ತಾ ಮೂಲ ಚಂದ್ರನನ್ನು ನೋಡಿ ಆನಂದಿಸುವ ಮಟ್ಟಕ್ಕೆ ಆತ ಬೆಳಿತಾನಲ್ವ. ಹಾಗೆ ನಮ್ಮೊಳಗಿರುವ ಆನಂದ ಇದು ನಿದ್ರೆಯಲ್ಲಿ ಅಥವಾ ಯಾವುದೋ ವಸ್ತು ವಿಷಯಗಳು ಸಿಕ್ಕಾಗ ನಮಗೆ ಸಿಕ್ಕೋ ಆನಂದ, ಅದು ಪ್ರತಿಫಲಿತ ಪ್ರತಿಬಿಂಬದಂತಿರುವಂತಹ ಆನಂದ. ಹೇಗೆ ನೀರು ಸ್ವಲ್ಪ ಅಲ್ಗಾಡಿದರೂ ಕೂಡ ಆ ಪ್ರತಿಫಲನ ಏನಾಗುತ್ತೆ, ಆಚೆ ಈಚೆ ಆಗಿಬಿಡುತ್ತೆ, ಅದು ನಮಗೆ ಕಾಣೋದೇ ಇಲ್ಲ ಎಷ್ಟೋ ಸತಿ. ಆಮೇಲೆ ಆದರೆ ಯಾರು ಸ್ವಲ್ಪ ಆ ಬೆಳದಿಂಗ್ ಆ ಆ ಪ್ರತಿಫಲನ ಪ್ರತಿಬಿಂಬ ಎಲ್ಲಿಂದ ಬರ್ತಾ ಇದೆ ಅಂತ ಆ ಬೆಳಕಿನ ಕಡೆಗೆ ಮುಖ ಮಾಡಿ, ಆ ಬೆಳಕು ಎಲ್ಲಿ ಬರ್ತಾ ಇದೆ ಆ ಬೆಳಕಿನ ಜೊತೆಗೆ ಪ್ರಯಾಣ ಮಾಡ್ತಾ ಆ ಮೂಲದತ್ತ ಆ ಬಿಂಬದತ್ತ ಯಾರು ಹೋಗ್ತಾರೋ, ಪ್ರಯಾಣ ಮಾಡ್ತಾರೋ ಅವರು ತಮ್ಮ ಮೂಲ ಸ್ವರೂಪವನ್ನು ತಲುಪ್ತಾರೆ. ಅದು ಮೂಲರಾಮ, ಪ್ರತಿಫಲಿತ ಪ್ರತಿಬಿಂಬ ಇದು ಬಾಲರಾಮ. ಬಿಂಬ ರೂಪದಲ್ಲಿರುವ ಅದು ನನ್ನ ಸ್ವರೂಪ, ಅದು ಮೂಲರಾಮ ಅಂತ. ಹಾಗಾದರೆ ಇಲ್ಲಿ ಬೆಳಕು ಅಂದರೆ ಅದೇ ಸೀತೆ. ಅಜ್ಞಾನವನ್ನು ಅಜ್ಞಾನದ ಆವರಣದಿಂದ ನಮ್ಮ ಕಾರಣ ಶರೀರ ಆವೃತವಾಗಿದೆ. ಅದನ್ನು ಭಂಗಗೊಳಿಸೋದಕ್ಕೆ ವಚನ ಅಂತ ಹೇಳೋದು.
ರಾಮ ವಚನ ಪರಿಪಾಲನೆ ಮಾಡ್ತಾನೆ. ಅದರರ್ಥ ಏನು? ಯಾವುದು ವಚನ? ವಚನ ಅಂದರೆ ಅಜ್ಞಾನ ಭಂಗವಾಗುವ ರೀತಿಯ ನನ್ನ ವ್ಯವಹಾರಗಳು, ನಡೆ ನುಡಿ ಚಲನವಲನಗಳೆಲ್ಲ ಇದ್ದರೆ ಅದಕ್ಕೆ ಏನಂತ ಕರೀತಾರೆ? ವಚನ. ಹಾಗೆ ನಡೆದುಕೊಳ್ಳುವುದರಿಂದ ಅದಕ್ಕೆ ವಚನ ಪರಿಪಾಲಕ ರಾಮ ಅಂತ ಹೇಳೋದು. ಆಮೇಲೆ ಅಜ್ಞಾನ ಭಂಗವಾದಾಗ ಅಲ್ಲಿ ಜ್ಞಾನ ಉಗಮ ಆಗ್ತದೆ. ಅಂದರೆ ಪ್ರತಿಬಿಂಬದ ಕಡೆಗೆ ನೋಡ್ತಾ ಇದ್ದು ಆ ಪ್ರತಿಬಿಂಬನೇ ಚೆನ್ನಾಗಿ ಬೀಳಬೇಕು, ಪ್ರತಿಬಿಂಬನೇ ಅಚ್ಚುಕಟ್ಟಾಗಬೇಕು ಅಂತ ಅದರಲ್ಲೇ ತೊಡಗಿಸ್ಕೊಂಡ್ರೆ ಅದು ಅಜ್ಞಾನದ ಆವರಣದ ಆವರಿಸಿಕೊಂಡಿರ್ತತೆ ಅಲ್ಲಿ. ಈಗ ಆ ಆವರಣ ಭಂಗವಾದಾಗ ಅಲ್ಲಿ ಜ್ಞಾನ ಸಿಕ್ಕತ್ತೆ. ಆ ಜ್ಞಾನವೇ ಸೀತೆ. ಅಂದರೆ ಬೆಳಕಿನ ಕಡೆ ನೋಡಬೇಕು, ಆ ಪ್ರತಿಫಲನ ಎಲ್ಲಿಂದ ಬಂದಿದೆ ಆ ಬೆಳಕನ್ನು ನೋಡ್ತಾ ನಾನು ಮೂಲದತ್ತ ಹೋಗೋದು ರಾಮಾಯಣ, ಅದು ಸೀತಾರಾಮ ಅಂತ ಹೇಳ್ತೀವಿ. ಈ ಜ್ಞಾನ ಅದೇ ಸೀತೆ. ಹಾಗಾದರೆ ಸೀತೆಗೋಸ್ಕರ ರಾಮ ಹೋರಾಟ ಮಾಡ್ದ ಅಲ್ವಾ? ಎಷ್ಟೋ ಜನ ಎಲ್ಲ ಯುವಕರು ಬಂದಿದ್ದರು ಅಲ್ಲಿ, ಸೀತೆ ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು ಅಂತ. ಅಲ್ಲಿ ರಾಮ ಕೂಡ ಇದ್ದ, ರಾವಣ ಕೂಡ ಇದ್ದ. ಏನು ರಾಮ ಮತ್ತು ರಾವಣರಿಗೆ ವ್ಯತ್ಯಾಸ ಅಂತಂದರೆ, ರಾಮ ಗೆದ್ದ, ಸೀತೆಯನ್ನು ಗೆದ್ದ. ರಾಮ ನಾನು ಕದ್ದಾದರೂ ತಗೊಂಡೋಗ್ತೀನಿ, ನನಗೆ ಗೆಲ್ಲಕ್ಕಾಗಿಲ್ಲ ಅಂದರೆ ನಾನು ಕದ್ದಾದರೂ ಸೀತೆಯನ್ನು ತಗೊಂಡೋಗ್ತೀನಿ ಅಂತ ಶಪಥ ಮಾಡಿ ಹೋದ. ಅಂದರೆ ವ್ಯತ್ಯಾಸ ಇದೆ ನೋಡಿ, ಈ ರಾಮಾಯಣಕ್ಕೂ ರಾವಣನ ಆಯನಕ್ಕೂ ವ್ಯತ್ಯಾಸ ಇದೆ. ರಾಮ ಏನು ಮಾಡ್ದ ಅಂತಂದರೆ ಬೆಳಕಿನ ದಾರಿಯನ್ನು ಹಿಡ್ಕೊಂಡು ಹೋದ, ಬಿಂಬದ ಕಡೆಗೆ ಹೋದ, ಬಿಂಬದ ಕಡೆಗೆ ಮುಖ ಮಾಡಿದ. ರಾವಣ ಏನು ಮಾಡ್ದ ಅಂದರೆ ಬಾಲ ಬಾಲಕನ ಹಾಗೆ, ಬಾಲರಾಮ ಹೇಗಿದ್ನೋ ಬಿಂಬ ಪ್ರತಿಬಿಂಬ ನೋಡಿ ಖುಷಿಪಟ್ಟ ಅಷ್ಟಕ್ಕೆ ಅಲ್ಲೇ ಉಳ್ಕೊಂಡ ಅವನು. ಬಾಲಕರ ಹಾಗೆ ಅವನೇನು ಮಾಡ್ದ, ಆ ಪ್ರತಿಫಲನೇ ಚೆನ್ನಾಗಿ ಚೆನ್ನಾಗಿ ಬೀಳಬೇಕು ಅಂತ. ಪಾತ್ರೆ, ಪಾತ್ರೆಗಿಂತ ದೊಡ್ಡ ಪಾತ್ರೆ, ಅದಕ್ಕಿಂತ ದೊಡ್ಡ ಪಾತ್ರೆ, ಅಂದರೆ ಮನೆ, ಮನೆಗಿಂತ ಅರಮನೆ, ಅರಮನೆಗಿಂತ ಬಂಗಾರದ ಊರನ್ನೇ ಕಟ್ಬಿಟ್ಟ ಅವನು. ಅಂದರೆ ದೇವತೆಗಳನ್ನೇ ಮೆಟ್ಟಿಲು ಮಾಡಿಕೊಂಡು, ಅಂದರೆ ನೆಮ್ಮದಿಗೋಸ್ಕರ, ಆನಂದಕ್ಕೋಸ್ಕರ, ಹಾಂ ಅದೇ ನಿಜ, ಅದೇ ಜ್ಞಾನ ಅಂತ ಅಂದ್ಕೊಂಡು ಅವನೇನು ಮಾಡ್ದ ಅಂತಂದರೆ ಅದು ಆ ಕಡೆಗೆ ಪರಿಶ್ರಮ ಪಟ್ಟ ಅವನು. ಪ್ರತಿಫಲನವನ್ನೇ ಚೆನ್ನಾಗಿಟ್ಕೋಬೇಕು, ಅದು ಅದನ್ನೇ ಚೆನ್ನಾಗಿಟ್ಕೋಬೇಕು. ಆದರೆ ಸ್ವಲ್ಪ ಏನಾದರೂ ಅಡೆತಡೆ ಆದರೆ ಅದು ಅಲುಗಾಡಿ ಅದು ತಪ್ಪೋಗೋದಲ್ವ. ಹಾಗೆ ಹಾಗೆ ಅವನು ವಂಚಿತ ಆಗ್ತಾ ಬಂದ, ನೆಮ್ಮದಿಯನ್ನು ಕಳ್ಕೊಳ್ತಾ ಬಂದ. ಇನ್ನು ರಾಮನಿಗೆ ಏನು ವ್ಯತ್ಯಾಸ? ಅವನು ಪ್ರತಿಫಲನ ಪ್ರತಿಫಲಿತ ಜ್ಞಾನದ ಬಗ್ಗೆ ಗ ಗೌಣ ಗೌಣವಾಗಿಟ್ಕೊಂಡಿದ್ದ ಅವನು. ನೋಡಿ, ಆಯಿತು, ಹಾಂ ತಕೊಂಡು ಹೋದ ರಾವಣ, ತಕೊಂಡು ಹೋದ, ತಕೊ ಅವಳನ್ನು ಅಪಹರಣ ಮಾಡ್ದ, ಅಪಹರಣ ಮಾಡ್ದ. ಆಮೇಲೆ ಸೀತೆಯನ್ನು ಕರ್ಕೊಂಡು ಗೆದ್ದು ಕರ್ಕೊಂಡು ಬಂದಮೇಲೆ, ರಾವಣನ ಜೊತೆ ಹೋರಾಟ ಮಾಡಿ ಗೆದ್ದು ಕರ್ಕೊಂಡು ಹೋದ್ಮೇಲೆ ಅಗಸ ಒಂದು ಮಾತಿಗೆ ಸೀತೆಯನ್ನು ಬಿಡಬೇಕಾಗಿ ಬಂತ, ಹ್ಞೂ ಬಿಟ್ಟ. ಆಮೇಲೆ ಅಂದರೆ ಏನು, ಪರಿಸ್ಥಿತಿಯ ಬಗ್ಗೆ ಅವನು ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ಭಾವದಲ್ಲಿ ಮಾತ್ರ ರಾಮ ಯಾವತ್ತೂ ಸೀತೆಯನ್ನು ಜೊತೆ ಮಾಡ್ಕೊಂಡಿದ್ದಾನೆ. ಈಗ.
ಹೊರಗಡೆ ನಾವು ಪರಿಸ್ಥಿತಿಯನ್ನು ಭದ್ರವಾಗಿ ಇಟ್ಕೊಳ್ಳೋಕೆ ನೋಡ್ತೀವಿ. ನನ್ನ ಹೆಂಡತಿ ನನ್ನ ಜೊತೆಗೆ ಇರಬೇಕು, ನನ್ನ ಗಂಡ ನನ್ನ ಜೊತೆಗೆ ಇರಬೇಕು, ನನ್ನ ಕಣ್ಣು ಮುಂದೆ ಇರಬೇಕು, ಅಲ್ಗಾಡಬಾರ್ದು, ಆಚೆ ಈಚೆ ನೋಡಬಾರ್ದು, ಯಾರ ಜೊತೆಗೆ ಮಾತಾಡಬಾರ್ದು ಅಂತ ಈ ಥರ ಎಲ್ಲ ನಾವು ಕಾವಲು ಮಾಡ್ಕೊಂಡು ಹೋಗ್ತೀವಿ. ಹಿಂದಿನ ರಾಜರುಗಳೆಲ್ಲ ಎಷ್ಟು ಅಸಹ್ಯವಾಗಿ ಘೋಷ ಪದ್ಧತಿ, ಆಮೇಲೆ ಅವ್ರಿಗೆಲ್ಲ ದೊಡ್ಡ ದೊಡ್ಡ ಕೋಟೆ ಕಟ್ಟಿ ಒಳಗಿಟ್ಕೊಂಡಿರೋದು. ಅಷ್ಟೇ ಅಲ್ಲ, ಅವ್ರಿಗೆ ಲಾಕ್ ಮಾಡಿಬಿಡ್ತಿದ್ರಂತೆ, ಆ ಡ್ರೆಸ್ನೇ ಲಾಕ್ ಮಾಡಿಬಿಡ್ತಿದ್ರಂತೆ. ಅವ್ರು ಹಾಕೊಳ್ಳೋ ಡ್ರೆಸ್ನೇ ಲಾಕ್ ಮಾಡಿ ಆ ಲಾಕ್ ಓಪನ್ ಆಗ್ದಂಗೆ ಮಾಡಿಟ್ಟು ಭದ್ರಕೋಟೆನಲ್ಲಿ ಇಟ್ಬಿಟ್ಟು ಹೋಗ್ತಿದ್ರಂತೆ ರಾಜರುಗಳು. ಅಂದರೆ ಬರೀ ಹೊರಗಿನ ಪರಿಶ್ರಮ, ಹೊರಗಿನ ಪರಿಶ್ರಮ ಹ್ಞೂ ಅದು ಏನಾಗುತ್ತೆ ಅಂತಂದರೆ ನಾನು ಪ್ರತಿಫಲನವನ್ನೇ ಗಟ್ಟಿಯಾಗಿ ಇಟ್ಕೋಬೇಕು, ಅದನ್ನೇ ಸುಂದರವಾಗಿ ಇಟ್ಕೋಬೇಕು ಅನ್ನೋ ಥರ ಬಾಲಿಶತನದ ಹೋರಾಟ ಇಲ್ಲಿ ರಾವಣನದ್ದು. ಆದರೆ ಪ್ರತಿಫಲನದ ಕಡೆಗೆ ನೋಡ್ತಾ ಪ್ರತಿಫಲನದ ಕಡೆಗೆ ನೋಡ್ತಾ ಅದರ ಬೆಳಕಿನ ಅದು ಬೆಳಕು ಎಲ್ಲಿಂದ ಬಂದಿದೆ ಅಂತ ಅವನು ಪ್ರಯಾಣ ಮಾಡ್ತಾ ಮೂಲ ಬೆಳಕಿನತ್ತ ಪ್ರಯಾಣ ಮಾಡಿದ್ದು ರಾಮ. ಅಂದರೆ ಹೊರಗಡೆ ಪರಿಸ್ಥಿತಿ ಹೆಚ್ಚು ಕಮ್ಮಿ ಆಗಿದ್ದಕ್ಕೆ ಅವನು ಯಾವತ್ತೂ ತಲೆ ಕೆಡಿಸ್ಕೊಂಡಿಲ್ಲ. ವನವಾಸಕ್ಕೆ ಹೋಗಬೇಕಾಯ್ತಾ, ಅವನು ಹೋದ. ಆದರೆ ತನ್ನ ಆನಂದನ ಕಳ್ಕೊಳ್ಳಿಲ್ಲ. ಸೀತೆ ಅಪಹೃತಳಾದ್ಲ, ಅವನು ಅಪಹೃತಳಾದ್ಲು, ಅವನು ಆನಂದ ಕಳ್ಕೊಳ್ಳಿಲ್ಲ. ಆಮೇಲೆ ಯುದ್ಧ ಮಾಡಬೇಕಾಗಿ ಬಂತ, ಯುದ್ಧ ಮಾಡ್ದ, ಆನಂದ ಕಳ್ಕೊಳ್ಳಿಲ್ಲ. ಕರ್ಕೊಂಡು ಬರಬೇಕಾಯ್ತಾ ಅಯೋಧ್ಯೆಗೆ ಕರ್ಕೊಂಡು, ಆನಂದ ಕಳ್ಕೊಳ್ಳಿಲ್ಲ. ಅಯೋಧ್ಯೆ ಬಿಟ್ಟಾಗಲೂ ಆನಂದ ಕಳ್ಕೊಳ್ಳಿಲ್ಲ, ಅಯೋಧ್ಯೆಗೆ ಬಂದಾಗಲೂ ಆನಂದ ಕಳ್ಕೊಳ್ಳಿಲ್ಲ. ಸೀತೆ ಹತ್ತಿರ ಇದ್ದಾಗಲೂ ಆ ಆನಂದ ಕಳ್ಕೊಳ್ಳಿಲ್ಲ, ಸೀತೆಯನ್ನು ಅಪಹರಣ ಮಾಡಿದಾಗಲೂ ಆನಂದ ಕಳ್ಕೊಳ್ಳಿಲ್ಲ, ಸೀತೆಯನ್ನು ಪರಿತ್ಯಾಗ ಮಾಡಬೇಕಾಗಿ ಬಂದಾಗಲೂ ತನ್ನ ಆನಂದವನ್ನು ಕಳ್ಕೊಳ್ಳಿಲ್ಲ. ಯಾಕೆ ಅಂದರೆ ಅವನು ಭಾವದಲ್ಲಿ ಸೀತೆಯನ್ನು ಯಾವತ್ತೂ ಬಿಟ್ಕೊಟ್ಟಿರಲಿಲ್ಲ. ಪರಿಸ್ಥಿತಿ ಹಾಗೆ ಬಂತು ಹೋಯಿತು, ಭಾವದಲ್ಲಿ ಸೀತೆಯನ್ನು ಬಿಟ್ಟು ಇನ್ನೊಬ್ಬಳು ಯೋಚನೆ ಮಾಡಿಲ್ಲ ರಾಮ. ನೋಡಿ, ಅಶ್ವಮೇಧ ಯಾಗ ಮಾಡಬೇಕಾದ್ರೆ ಪಕ್ಕಕ್ಕೆ ಪತ್ನಿ ಬೇಕು, ಪತ್ನಿ ಇಲ್ಲ ಅಂದರೆ ಅಶ್ವಮೇಧ ಯಾಗ ಮಾಡೋಕ್ಕೆ ಬರಲ್ಲ ಅಂತ. ಆವಾಗ ಅವನು ರಾಜ, ಅವತ್ತಿನ ಕಾಲದಲ್ಲಿ ಎಷ್ಟೋ ಜನ ಹೆಂಡತಿಯರನ್ನು ಮಾಡ್ಕೋತಿದ್ರು, ರಾಣಿಯರನ್ನು ಮಾಡ್ಕೋತಿದ್ರು. ಅವನು ಇನ್ನೊಬ್ಬಳನ್ನು ಮದುವೆ ಮಾಡ್ಕೋಬೋದಿತ್ತು. ಹಾಗೆ ಮಾಡಲಿಲ್ಲ ರಾಮ. ಪಕ್ಕಕ್ಕೆ ಸೀತೆಯದ್ದೊಂದು ವಿಗ್ರಹ ಇಟ್ಕೊಂಡು ಆ ಭಾವದಲ್ಲಿ ಅದನ್ನು ಭಾವಿಸಿ ಭಾವರೂಪ ಕೊಟ್ಟು ಆ ಸೀತೆಯನ್ನೇ ಭಾವಿಸಿ ಆತ ಅಶ್ವಮೇಧ ಯಜ್ಞವನ್ನು ಮಾಡ್ತಾನೆ. ಅಂದರೆ ಭಾವದಲ್ಲಿ ಆತ ನೋಡಿ ಸೀತೆಯನ್ನು ಬಿಟ್ಟಿಲ್ಲ. ಹೇಗೆ ಸೀತೆ ಕಾಡಿನಲ್ಲಿ ಹೇಗೆ ಅವಳು ವನವಾಸಿ ಥರ ಇರ್ತಾಳೋ ಹಾಗೆ ರಾಜನಾದರೂ ಕೂಡ ರಾಜಮಹಲಿನಲ್ಲಿದ್ದರೂ ಕೂಡ ಕಾಡಿನಲ್ಲಿ ಇದ್ದ ಹಾಗೆ ನೆಲದ ಮೇಲೆ ಮಲ್ಕೊಂಡು ಸದಾ ಸೀತೆಯನ್ನು ಭಾವದಲ್ಲಿರಿಸಿಕೊಂಡು ಆತ ಬದುಕಿದ. ಅಂದರೆ ಈತ ಭಾವದಲ್ಲಿ ವಿಕಾಸ ಆತ ಆಗ್ತಾ ಹೋದ. ಆದರೆ ರಾವಣ ಭಾವದಲ್ಲಿ ಕಪಟಯುಕ್ತಿ, ಒಳಗೆ ಭಾವದಲ್ಲಿ ಕಪಟಯುಕ್ತಿ, ಹೊರಗೆ ಮಾತ್ರ ರುದ್ರಾಕ್ಷಿ ವಿಭೂತಿ ಸಾಧು ವೇಷ ಧರಿಸಿ ಹೊರಗಡೆ ವೇಷ, ಒಳಗಡೆ ಆಸೆ. ಹಾಂ, ಆದರೆ ಒಳಗಡೆ ರಾಮನಿಗೆ ಈ ನಿರಾಸೆ, ಹೊರಗಡೆ ಆತ ಪರಿಸ್ಥಿತಿಯ ಎಲ್ಲ ಆಗುವಿಕೆಗೆ ಆತ ಅವಕಾಶ ಮಾಡಿಕೊಟ್ಟು ಅದನ್ನು ಬಿಟ್ಬಿಟ್ಟ, ಹೊರಗಡೆಯನ್ನು ನಿಯಂತ್ರಣ ಮಾಡಲಿಲ್ಲ. ಆದರೆ ತನ್ನ ಆತ್ಮವನ್ನು ಸದಾ ನಿಯಂತ್ರಣ ಮಾಡಿಕೊಂಡು ಪ್ರಕೃತಿಯನ್ನು ನಿಯಂತ್ ಒಳ ಹೊರಗಿನ ಪ್ರಕೃತಿ ಎರಡನ್ನೂ ನಿಯಂತ್ರಿಸಿರುವುದರಿಂದ ಆತ ತನ್ನಲ್ಲಿರುವ ದೇವತ್ವವನ್ನು ಪ್ರಕಟಗೊಳಿಸಿಕೊಳ್ಳುತ್ತಾ ತನ್ನ ಮೂಲ ಇರುವಿಕೆಯನ್ನು ಸೇರಿದ್ರಿಂದ ರಾಮ ಪೂಜ್ಯ ಅಂತ. ಸೀತೆ ಇಲ್ಲ ಅಂದರೆ ರಾಮ ಪೂರ್ಣ ಆಗೋದಿಲ್ಲ. ಸೀತೆ ಜ್ಞಾನ, ರಾಮ ಆನಂದ. ಆ ಆನಂದ ವಿಷಯಾನಂದ ಆಗ್ಬೋದು ಅಥವಾ ಆತ್ಮಾನಂದ ಆಗ್ಬೋದು, ಬ್ರಹ್ಮಾನಂದ ಆಗ್ಬೋದು, ಮತ್ತೊಂದು ಆನಂದ ಆಗ್ಬೋದು. ಆದರೆ ಜ್ಞಾನಾನಂದ ಅಂತ ಅನ್ನಿಸ್ಕೊಳ್ಬೇಕಾಗಿತ್ತು ಅಂತಂದರೆ ಅದು ಸೀತೆ ಇರಬೇಕು. ಸೀತೆ ಇಲ್ಲ ಅಂದರೆ ರಾಮನಿಗೆ ಜ್ಞಾನಾನಂದದ ಪದವಿ ಬರೋದಿಲ್ಲ. ಹಾಂ, ಅದಕ್ಕೆ ಸೀತಾರಾಮ ಅಂತ ಹೇಳೋದು. ರಾಮ ಸೀತೆ ಅಂತ ಹೇಳಲ್ಲ ನಾವು. ರಾಮನ ನಂತರ ಸೀತೆ ಹೆಸರು ಇಡಲ್ಲ, ಮೊದಲು ಸೀತೆ ಹೆಸರು ಪಾರ್ವತೀ ವಲ್ಲಭ ಅಂತ, ಹಾಂ, ಗೌರಿ ಶಂಕರ ಅಂತ ಹೇಳ್ತೀವಿ, ಸೀತಾರಾಮ ಅಂತ ಹೇಳ್ತೀವಿ. ಅಂದರೆ ಇವರು ಸೀತೆ ಹೊರಗಿನವಳಲ್ಲ. ಇಲ್ಲಿ ಸೀತೆ ಜನಕನಿಗೆ ಹುಟ್ಟಿಲ್ಲ, ಜನಕನ ನೇರ ಮಗಳು ಅಲ್ಲ ಸೀತೆ, ಸಾಕು ಮಗಳು ಅಂತ ಹೇಳ್ತೀವಿ. ಅವಳು ಭೂಮಿನಲ್ಲಿ ಸಿಕ್ಕಲು ಅಂತ ಹೇಳ್ತೀವಿ. ಜನಕ ಅಂದ್ರೇ ತಂದೆ ಆ್ಯಕ್ಚುಲಿ, ಆದರೆ ಅವನು ವಾಸ್ತವದಲ್ಲಿ ಅವಳಿಗೆ ಹೆತ್ತಿಲ್ಲ. ಆದರೆ ತಂದೆ ಅಂದರೆ ಅವನು ತಗೊಂಬರ್ತಾನೆ, ಆ ಭೂಮಿನಿಂದ ಅವಳನ್ನು ತಗೊಂಡು ಬಂದು ಸಾಕ್ತಾನೆ ಅಂತ ಹಾಗೆ. ಅಂದರೆ ಅದರ ಅರ್ಥ ಸೀತೆ ಹೊರಗಿಲ್ಲ, ಅವಳಿಗೆ ತಂದೆ ತಾಯಿ ಹೇಳಲ್ಲ ನಾವು. ಸೀತೆಯ ತಂದೆ ತಾಯಿ ಸಾಕು ತಂದೆ ಸಾಕು ತಾಯಿ ಅಂತ ಹೇಳ್ತೀವಿ ಬಿಟ್ಟರೆ ನಿಜವಾದ ತಂದೆ ತಾಯಿ ಇಲ್ಲ ಸೀತೆಗೆ. ಇಲ್ಲ, ಇದರರ್ಥ ಅವಳು ರಾಮನ ಒಳಗಿರುವ ಅಂತಃಶಕ್ತಿಯೇ ಸೀತೆ ಅಂತ. ಈಗ ಪಾರ್ವತಿ ರಾ ಶಿವನ ಒಳಗಿರುವ ಅಂತಃಶಕ್ತಿ, ಒಳಗಿರುವ ಸ್ತ್ರೀ, ಪುರುಷನೊಳಗಿರುವ ಸ್ತ್ರೀ, ಹಾಂ, ರಾಮನೊಳಗಿರುವ ಸ್ತ್ರೀ ಅವಳು ಸೀತೆ, ಶಂಕರನ ಒಳಗಿರುವ ಸ್ತ್ರೀ ಅವಳು ಪಾರ್ವತಿ ಅಂತ. ಒಳಗಿರುವ ತಮ್ಮ ಅಂತಃಶಕ್ತಿಯನ್ನು ಹೊರಗೆ ಕಂಡುಕೊಂಡದ್ದರಿಂದ ಅವರು ಅವಿನಾಭಾವ, ಅಂದರೆ ಬಿಟ್ಟಿರೋಕ್ಕೆ ಬರಲ್ಲ, ಒಬ್ರನ್ನ ಬಿಟ್ಟರು ಒಬ್ರು ಇರೋಕ್ಕೆ ಬರಲ್ಲ. ಅದಕ್ಕೆ ಸೀತಾರಾಮ ಅಂತ ಹೇಳೋದು. ಇಲ್ಲಿ ನಾನು ನಿಮಗೆ ಮಂತ್ರ ಗೌಪ್ಯ ಹೇಳ್ತೀನಿ, ರಾಮ ಈ ಮಂತ್ರದ ರಹಸ್ಯ ಏನು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಅದಕ್ಕೂ ಮೊದಲು ನಾವು ಈ ರಾಮ ಮತ್ತು ಸೀತೆ ನಮ್ಮ ದೇಹದೊಳಗೆ ಅಥವಾ ನಮ್ಮ ಬದುಕಿಗೆ ಎಲ್ಲಿ ಸಂಬಂಧಿಸಿದ್ದಾರೆ ಅಂತ ಹೇಳ್ತೀನಿ ನಾನು. ನಮ್ಮ ದೇಹದಲ್ಲಿ ಚಕ್ರಗಳು ಅಂತ ಇದ್ದಾವೆ, ನವಚಕ್ರಗಳು ಅಂತ ಇದ್ದಾವೆ. ಅದಕ್ಕೆ ಅದರಲ್ಲಿ ಮೊಟ್ಟ ಮೊದಲು ಬರೋದು ಆಧಾರ, ಮೂಲಾಧಾರ ಚಕ್ರ ಅಂತ ಕರೀತಾರೆ. ಹಾಂ, ಅದರ ಮೇಲೆ ಸ್ವಾಧಿಷ್ಠಾನ, ಮಣಿಪುರಕ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ, ಶಿಖಾ, ಪಶ್ಚಿಮ, ಅನುಚಕ್ರ ಅಂತ ಈಗ ಹೋಗುತ್ತೆ. ಇದು ಶಿವಯೋಗದಲ್ಲಿ ತುಂಬ ಅದ್ಭುತವಾಗಿ ನಾವು ಸಾಧನೆಯನ್ನು ಮಾಡ್ತೇವೆ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ನಾವೀಗ ಕೂತ್ಕೋತೀವಲ್ಲ, ಕೆಳಗೆ ಆ ಭೂಮಿಗೆ ಅಂಟುಕೊಳ್ಳುತ್ತಲ್ಲ, ನಮ್ಮ ತೂಕವೆಲ್ಲ ಭೂಮಿಗೆ ಕೂತಾಗ ಹಾಯ್ದು ಹೋಗೋದು ಯಾವ ಕೇಂದ್ರದ ಮೂಲಕವೋ ಅದು ಆಧಾರ ಚಕ್ರ. ನಿಂತಾಗಲೂ ಕೂಡ ಎರಡು ಕಾಲುಗಳ ನಡುವಿನ ಒಂದು ಬಿಂದು, ಯಾವುದರ ಮೂಲಕ ನಮ್ಮ ಇಡೀ ಶರೀರದ ಭಾರವೆಲ್ಲ ಭೂಮಿಗೆ ಹಾಯ್ದು ಹೋಗುತ್ತೋ ಅದಕ್ಕೆ ಆಧಾರ ಚಕ್ರ ಅಂತ ಹೇಳ್ತೀವಿ. ನಡೆಯುವಾಗಲೂ ಕೂಡ ನಮ್ಮ ತೂಕ ಎಲ್ಲ ಆಧಾರ ಚಕ್ರದ ಮೂಲಕವೇ ಹಾಯ್ದು ಹೋಗಬೇಕು. ಆವಾಗಲೇ ನಮ್ಮ ಕೈ ಕಾಲು ಬೆನ್ಮೂಳೆ ಎಲ್ಲ ಸಮತೋಲನದಲ್ಲಿ ಇರ್ತತೆ. ಇಲ್ಲ ಅಂತಂದರೆ ಸಮತೋಲನ ಇರೋದಿಲ್ಲ. ಹಾಗೆ ಸಮ್ ನಮ್ಮ ಇಡೀ ಶರೀರವನ್ನು ಸಮತೋಲನದಲ್ಲಿ ನಿಲ್ಲಿಸುವ, ಕೂರಿಸುವ, ನಡೆದಾಡಿಸುವ, ಓಡಾಡಿಸುವ, ಬದುಕಿನುದ್ದಕ್ಕೂ ನಮ್ಮ ಜೊತೆಗೆ ಇದ್ದುಕೊಂಡು ಸಮತೋಲನವನ್ನು ಕಾಪಾಡುವಂತಹ ಒಂದು ಕೇಂದ್ರ. ಅದಕ್ಕೆ ಏನಂತ ಕರೀತಾರೆ? ಸ್ಥಾನ. ಅದಕ್ಕೆ ಮೂಲಾಧಾರ ಚಕ್ರ. ಅದು ಗುದಾನೂ ಅಲ್ಲ, ಗುಹ್ಯನೂ ಅಲ್ಲ, ಗುದ ಗುಹ್ಯಗಳ ನಡುವಿನ ಒಂದು ಕೇಂದ್ರ. ಅಲ್ಲಿ ನಾಲ್ಕು ದಳಗಳು ಅಂತ ಅಂದರೆ ನಾಲ್ಕು ನರ ಕೇಂದ್ರಗಳು. ಅವು ನಾಲ್ಕು ನರಗಳು. ಆ ನಲ ನಾಲ್ಕು ನರಗಳು ಬಂದು ಸೇರುವಂತಹ ಒಂದು ಕೇಂದ್ರ ಬಿಂದು ಅಂತ ಹೇಳ್ತೀವಿ. ಹಾಗೆ ಇದು ಈ ಚಕ್ರಕ್ಕೆ ಸಂಬಂಧಿಸಿರುವಂತಹ ಒಂದು ಶಿವ ಬೀಜ. ಶಿವ ಬೀಜ ಅದು ಸೀತೆ, ಶಕ್ತಿ ಬೀಜ ಅದು ರಾಮ. ನೋಡಿ ಹೇಗೆ ಸೀತೆ ಯಾಕೆ ಶಿವಬೀಜ ಅಂತಂದರೆ, ಸೀತೆ ಶಿವಧನಸ್ಸನ್ನು ಆಟ ಆಡ್ಕೊಂಡಿರ್ತಾಳಂತೆ. ಚಿಕ್ಕ ಮಗು ಇದ್ದಾಗ ಅವಳು ಆಡ್ಕೊಂಡಿರುವಂತಹ ಒಂದು ವಸ್ತು ಅದು ಶಿವಧನಸ್ಸು ಅಂತ. ಅಂದರೆ ಧನಸ್ಸು ಅಂದರೆ ಶಿವನ ಕೈಯಲ್ಲಿರುವ ಧನಸ್ಸದು. ಅವಳಿಗೆ ಆಟಿಕೆ ವಸ್ತು ಆಗಿದೆ ಅಂತಂದರೆ ಅವಳು ಶಿವಸ್ವರೂಪಿಯಾಗಿದ್ದಾಗ ಮಾತ್ರ ಅದು ಸಾಧ್ಯ. ಇಲ್ಲ ಅಂದರೆ ಹೆಂಗೆ ಸಾಧ್ಯ? ರಾವಣ ಆ ಶಿವಧನಸ್ಸನ್ನು ಅಲ್ಗಾಡ್ಸೋಕ್ಕೂ ಆಗಿಲ್ಲ ಅಂತ. ಹಾಂ, ಅದನ್ನು ರಾಮ ಎತ್ತಿ ಅದನ್ನು ಮುರಿತಾನೆ. ಮುರಿತಾನೆ ಅರ್ಥಾತ್ ಅದನ್ನು ಮೀರಿ ಆಟಿಕೆ ಅದ ಅದನ್ನು ಮೀರಿ ನಿಜವಾದ ಸೀತೆಯನ್ನು ಆತ ಗ್ರಹಿಸೋದಕ್ಕೆ ಸಮರ್ಥನಾಗ್ತಾನೆ. ಮುರಿತಾನೆ, ಅದನ್ನು ದಾಟ್ತಾನೆ, ಅದನ್ನು ಎತ್ತುತ್ತಾನೆ, ಆಡ್ತಾನೆ, ಮುರಿ ಓ ಬಳಸ್ತಾನೆ ಅಂತ ಅದರ ಅರ್ಥ. ಮುರಿತಾನೆ ಅದರ ಅರ್ಥ ಅದನ್ನು ಎಲ್ಲ ರೀತಿಯಲ್ಲೂ ಸದುಪಯೋಗ ಮಾಡ್ಕೊಳ್ತಾನೆ ಅಂತ ಅರ್ಥ. ಅದನ್ನು ಮೀರಿ ಮತ್ತೆ ಸೀತೆಯನ್ನು ಕೂಡ ತನ್ನ ವಶವರ್ತಿಯಾಗಿ ಇರಿಸಿಕೊಳ್ತಾನೆ ಅಂತ ಅರ್ಥ. ಹಾಗೆ ನೋಡಿದರೆ ಸೀತೆ ಶಿವಧನಸ್ಸನ್ನು ಆಟವಾಡಿಕೊಂಡಿರ್ತಾಳೆ ಅಂದರೆ ಅವಳು ಶಿವಸ್ವರೂಪಿ, ಆ ಶಿವಜ್ಞಾನ ಅಂತ ಅರ್ಥ. ಹಾಗಾದರೆ ಶಿವಜ್ಞಾನ ನಮ್ಮ ಮೂಲಾಧಾರ ಚಕ್ರದಲ್ಲಿ ಯಾವ ಬೀಜಾಕ್ಷರದಿಂದ ಗುರುತಿಸಲ್ಪಡ್ತದೆ? ಅದು ಪೃಥ್ವಿ ತತ್ವ, ಮೂಲಾಧಾರ ಪೃಥ್ವಿ ತತ್ವ. ಅದು ನಮಗೆ ಸಂಕೇತ ಸಿಕ್ಕತ್ತೆ ನೋಡಿ. ಸೀತೆ ಸೀತೆ ಭೂಮಿನಿಂದ ಸಿಗ್ತಾಳೆ. ಜನಕ ಉಳುಮೆ ಮಾಡುವಾಗ ಹಾಂ ಉಳುಮೆ ಮಾಡುವಾಗ ಜನಕನಿಗೆ ಸೀತೆ ಸಿಗ್ತಾಳೆ ಅಂತ. ಅದರ ಅರ್ಥ ಅವಳು ಭೂಮಿ, ಪೃಥ್ವಿ ತತ್ವ ಅಂತ ಇಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ. ಮತ್ತು ಮೂಲಾಧಾರದಲ್ಲಿ ಪೃಥ್ವಿಯೇ ತತ್ವ. ಅದಕ್ಕೆ ಶಿವ ಬೀಜಾಕ್ಷರದಲ್ಲಿ ನಂ ಇದು ಶಿವ ಬೀಜ ಮಂತ್ರ. ಇನ್ನು ರಾಮ ಯಾರು? ರಾಮ ಅದು ಶಕ್ತಿ ಬೀಜ ಅಂತ. ಶಕ್ತಿ ಬೀಜದಲ್ಲಿ ಆ್ಯಕ್ಚುಲಿ ಹ್ರಾ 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 ಇದು ಸೀತಾರಾಮ ಮಂತ್ರ ರಹಸ್ಯ ಅಂತ. ಶಿವ ಶಕ್ತಿ ಬೀಜ ಇದು ಎರಡು ಸೇರಿದಾಗ ಅದು ಫಲ ಕೊಡುತ್ತೆ ಅಂತ. ಶಿವ ತನ್ನ ಭಾಮೆಗೆ ಹೇಳಿದ ಮಂತ್ರ ರಾಮ ಮಂತ್ರ ಯಾಕೆ ಶ್ರೇಷ್ಠ ಅಂದರೆ ಶಿವ ತನ್ನ ಭಾಮೆಗೆ ಹೇಳಿದ ಮಂತ್ರ ಅಂತ ಹೇಳ್ತಾರೆ. ಅದರರ್ಥ ಅದು ಭಾಮೆಗೆ ಹೇಳಿದ ಮಂತ್ರ ಅನ್ನೋದಕ್ಕಿಂತ ಶಿವನ ಭಾಮೆಯ ಸ್ವರೂಪವೇ ರಾಮ ಅಂತ ಹೀಗೆ ಅರ್ಥ ಮಾಡಬೇಕು ನಾವು. ಆವಾಗ ಅದರ ಸ್ವರೂಪ ತಿಳಿಯುತ್ತೆ. ಇದು ಶಿವ ಶಕ್ತಿ ಬೀಜ ಮೂಲಾಧಾರದಲ್ಲಿ ಅದು ಪೃಥ್ವಿ ತತ್ವಕ್ಕೆ ಸಂಬಂಧಿಸಿರುವಂತಹ ಬೀಜಾಕ್ಷರ. ಅದು ಕತೆ ಹೇಳುವಾಗ, ಬರೆಯುವಾಗ ಸಾಮಾನ್ಯ ಜನರಿಗೆ ಎಟ್ಕೋ ಹಾಗೆ ಅದನ್ನು ಅಪಭ್ರಂಶ ರೂಪದಲ್ಲಿ ಆ ಶಕ್ತಿ ಮಂತ್ರವೇ ರಾಮ ಅನ್ನೋ ಪದದಲ್ಲಿ ನಮಗೆ ಬಳಕೆಯಲ್ಲಿರುವಂಥದ್ದು ರಾಮ ಪದ. ಆದರೆ ಅದರ ಮೂಲ ಹ್ರಾಮ್, ಅದು ಶಕ್ತಿ. ಮತ್ತು ಶಿವ ಬೀಜದೊಂದಿಗೆ ಸೇರಿದಾಗ ಅದು ನಮಗೆ ಪೂರ್ಣ ಫಲ ಕೊಡುತ್ತೆ ಮತ್ತು ಜ್ಞಾನಾನಂದವನ್ನು ನಮಗೆ ನೀಡ್ತದೆ ಅಂತ ಹೇಳ್ತಾ ಇವತ್ತಿನ ನನ್ನ ಈ ಒಂದು ಸೀತಾರಾಮರ ನುಡಿ ನಮನಕ್ಕೆ ವಿರಾಮವನ್ನು ನೀಡ್ತೇನೆ. ಎಲ್ಲರಿಗೂ ಶರಣು ಶರಣು.
ನೀವು ಊಟ ಮಾಡಿ.
ಮಾಡಿ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಜಯನಾಳಿ ಈಗ.